ಒಂದು ಲೋಟ ಹಾಕ್ತಾಯಿದ್ದೀನಿ, ಒಂದು ಕಪ್ಪು ಕುಕ್ಕರ್ಗೆ. ಈಗ ಟೇಸ್ಟ್ ಒಂದು ನೋಡಬೇಕು. ಟೇಸ್ಟ್ ನೋಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನೋಡಿದ್ರೆ ಎಲ್ಲ ಸರಿಯಾಗಿ ಆಗಿದೆ ಅಂತ ಅನಿಸುತ್ತೆ. ಬಟ್ ಇವಾಗ ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಮನಸ್ಸಿದ್ರೆ ಮಾರ್ಗ, ಮನಸ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಹೌದು, ನಾವೇನಾದರೂ ಮಾಡಬೇಕು ಅಂತ ಒಂದು ಅದು ಮನಸ್ಸಲ್ಲಿದ್ದು ಅದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗ್ಲೂ ನೈಂಟಿ ನೈನ್ ಪರ್ಸೆಂಟ್ ನಾವು ಯಶಸ್ವಿ ಆಗ್ತೀವಿ. ಇನ್ನೊಂದು ಪರ್ಸೆಂಟ್ ಏನಿದ್ರು ಲಕ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಅದೇ ರೀತಿಯಾಗಿ ಮನೆಯಿಂದಲೇ ಎಷ್ಟೊಂದು ಕೆಲಸಗಳು ಮಾಡ್ಬೋದು. ಸೊ ಹೊರಗಡೆ ಹೋಗೋಕ್ಕೆ ನಮಗೆ ದಾರಿ ಇಲ್ಲ ಅಂತಂದರೆ ಮನೆಯಿಂದಲೇ ಸಾಕಷ್ಟು ಉದ್ಯಮಗಳನ್ನು ಮಾಡ್ಬೋದು ಅಂತ ಕೂಡ ಹೇಳಿದ್ದೀನಿ. ಅದೇ ರೀತಿಯಾಗಿ ಮನೆಯಿಂದಲೇ ಒಂದು ಕೆಲಸವನ್ನು ಶುರು ಮಾಡಿ ಹೊರ ದೇಶಗಳಿಂದನೂ ಕೂಡ ಆರ್ಡರ್ ತೊಗೋಬೋದು. ಆ ರೀತಿಯಾದಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವ್ರ ಬಗ್ಗೆನೇ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಏನು ಕೆಲಸ ಮಾಡ್ತಿದ್ದಾರೆ, ಹೇಗೆ ಲಾಭ ಮಾಡ್ತಾಯಿದ್ದಾರೆ, ಪ್ರತಿಯೊಂದನ್ನು ಕೂಡ ನಾನು ತಿಳಿಸ್ತೀನಿ. ಅವರ ಹೆಸರು ಬಂದು ಶಿಲ್ಪಾ ಅಂತ ಅಂತ ಅಂದ್ಬಿಟ್ಟು ಬೆಂಗಳೂರಿನಿಂದ. ಇದು ಬಂದು ಯಾವುದೇ ರೀತಿಯಾದಂತಹ ಹಣ ತೊಗೊಂಡು ಮಾಡ್ತಾ ಇರುವಂತಹ ವಿಡಿಯೋ ಅಲ್ಲ, ಅವ್ರು ಮಾಡ್ತಾ ಇರುವಂತಹ ಬಿಸ್ನೆಸ್ ಬಗ್ಗೆ ನಿಮಗೆ ತಿಳಿಸ್ಬೇಕಾಗಿತ್ತು. ಜೊತೆಗೆ ಅವರಿಗೂ ಕೂಡ ನಮ್ಮ ಒಂದು ವ್ಯೂವರ್ಸ್ ಕಡೆಯಿಂದ ಸಪೋರ್ಟ್ ಆದರೆ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರುವಂತಹ ಫ್ರೀ ಪ್ರಮೋಷನ್ ಆಗಿರುತ್ತೆ. ಇವ್ರು ಮಾಡ್ತಾ ಇರುವಂತಹ ಕೆಲಸ ಒಂದು ಮನೆಯಿಂದಲೇ ಮಾಡ್ತಾ ಇರುವಂತಹ ಕೆಲಸ. ಒಂದು ಒಂದಷ್ಟು ವರ್ಷಗಳ ಹಿಂದೆ ಶುರು ಮಾಡಿದಂತಹ ಬಿಸ್ನೆಸ್ಸು ಇವಾಗ ಜಪಾನ್ ಸೇರಿದಂತೆ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇವರಿಗೆ ಮನೆಯಲ್ಲೇ ಮಾಡ್ತಾಯಿದ್ದಾರೆ. ಈಗಲೂ ಕೂಡ ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಆರ್ಡರ್ಗಳು ಬರ್ತಾಯಿದೆ. ಮೊದಲನೇದಾಗಿ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಏನಕ್ಕೆ ಅಂತಂತಂದರೆ, ಲಾಸ್ಟ್ ಟೈಮ್ನೇ ಅವ್ರು ವೀಡಿಯೋ ಮಾಡಬೇಕಾಗಿತ್ತು ನಾನು. ಅವ್ರಿಗೆ ಮಾತ್ರ ಅಲ್ಲ, ಒಂದಷ್ಟು ಜನ ಪ್ರಾಡಕ್ಟ್ಸ್ಗಳನ್ನ ಕಳಿಸಿದ್ರಿ. ನಾನು ಸ್ವಲ್ಪ ಕೆಲಸದ ಒತ್ತಡ ಮತ್ತು ಬೇರೆ ಏನೇನೋ ಟೆನ್ಷನ್ಗಳಿಂದ ವೀಡಿಯೋಗಳನ್ನು ಮಾಡೋಕ್ಕಾಗಿರಲಿಲ್ಲ. ಇವರು ಬಹಳಷ್ಟು ಕೇಳ್ಕೊಂಡಿದ್ರು. ಅದಕ್ಕೆ ನಾನೇ ಮತ್ತೆ ಫೋನ್ ಮಾಡಿ ಮತ್ತೆ ಪ್ರಾಡಕ್ಟ್ ಕಳಿಸಿ ಮೇಡಮ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೇಳಿಕೊಂಡೆ. ಅದಕ್ಕೆ ಅವರು ಖಂಡಿತ ಕಳಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ. ಸೊ ಆ ಒಂದು ಬಿಸ್ನೆಸ್ ಬಗ್ಗೆ ನಿಮಗೂ ಕೂಡ ತಿಳಿಸ್ಬೇಕಾಗಿತ್ತು ನಾನು. ಯಾಕಂದರೆ ಏನೋ ಆಗಲ್ಲ ಅಂದ್ಕೊಂಡ್ರೆ ಏನೋ ಆಗಲ್ಲ, ಬಟ್ ಏನೋ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಪ್ರಯತ್ನ ಪಟ್ಟರೆ ಏನಾದರೂ ಒಂದು ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವರ ಹೆಸರು ಶಿಲ್ಪ ಅಂತ. ಇವರು ಬಂದು ಮನೆಯಿಂದನೇ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದಾರೆ, ಫುಡ್ ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದಾರೆ. ಮ ಯಾವ ಮಟ್ಟಕ್ಕೆ ಅಂತಂತಂದರೆ ಹೇಳಿದ್ನಲ್ಲ, ವಿದೇಶಗಳಿಗೂ ಕೂಡ ಇವರ ಒಂದು ಪ್ರಾಡಕ್ಟ್ ರಫ್ತಾಗ್ತಾಯಿದೆ. ಹೇಗೆ ಈ ಒಂದು ಮಾರ್ಕೆಟಿಂಗ್ನೆಲ್ಲ ಇದು ಮಾಡಿಕೊಂಡ್ರು, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ, ಇದನ್ನ ಯಾವ ರೀತಿಯೆಲ್ಲ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಅವರಿಗೆ ಫೋನ್ ಮಾಡೋಣ, ಡೈರೆಕ್ಟಾಗಿ ಫೋನಲ್ಲೇ ತಿಳ್ಕೊಂಬಿಡೋಣ. ಒಂದು ಸೆಕೆಂಡ್ ಇರಿ, ಅವ್ರನ್ನ ಲೈನಿಗೆ ತೊಗೊತೀನಿ.
ಹಲೋ, ಹಾ ನಮಸ್ತೆ ಮ್ಯಾಮ್, ಹೇಳಿ ಮ್ಯಾಮ್.
ಮೇಡಮ್ ನಮಸ್ತೆ. ಮೇಡಮ್, ಅದೇ ನಿಮ್ಮ ಒಂದು ಪ್ರಾಡಕ್ಟ್ದು ವಿಡಿಯೋ ಮಾಡ್ತಾಯಿದ್ದೆ, ಇದ್ರ ಡೀಟೇಲ್ಸ್ ತೊಗೋಬೇಕಾಗಿತ್ತು.
ಹಾ ಓಕೆ ಮ್ಯಾಮ್.
ಫ್ರೀ ಇದ್ದೀರಲ್ಲ?
ಹೌದಾ? ಹಾ ಹೇಳಿ ಮ್ಯಾಮ್, ಪರವಾಗಿಲ್ಲ, ಮಾತಾಡ್ತೀನಿ ಮ್ಯಾಮ್.
ಹಾಂ,
thank you ma'am. ನಿಮಗೆ ಫಸ್ಟ್ ತುಂಬಾ ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ ma'am, thank you so much ma'am.
ಇರಲಿ ಮೇಡಮ್.
ಅಂದ್ರೆ ಯಾಕೆ ನಿಮ್ಮಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಮ್ಯಾಮ್, ಹೆಲ್ಪ್ ಮಾಡ್ತಾ ಇದ್ದೀರಾ ಆಕ್ಚುಲಿ.
ನಾ
ಅದಕ್ಕೆ ನಾನು ನಿಮ್ಗೆ thanks.
ಹೇಳ್ತೀನಿ ಮ್ಯಾಮ್.
ಇರಲಿ ಮೇಡಮ್, ನಾನೇ ಕ್ಷಮೆ ಕೇಳ್ತೀನಿ. ಲಾಸ್ಟ್ ಟೈಮ್ನೇ ವೀಡಿಯೋ ಮಾಡಬೇಕಾಗಿತ್ತು. ನೀವು ಕಳಿಸಿದಂತಹ ಈ ಒಂದು ಏನು ಲಡ್ಡು ಐತೆ ಅದನ್ನೆಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ವಿ ನಾನು ನನ್ನ ಮಗ ಎಲ್ಲ.
ಹಾ,
ಬಟ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ.
ಇರ್ಲಿ ಮ್ಯಾಮ್, ತೊಂದ್ರೆ ಇಲ್ಲ. ಮಗು ತಿಂತಲ್ಲ ಮ್ಯಾಮ್, ಅಷ್ಟೇ. ಮಗ ತಿನ್ನಲ್ವಾ, ನಂಗೆ ಖುಷಿ ಆಯ್ತು. ಏನು ತೊಂದ್ರೆ ಇಲ್ಲ ಮ್ಯಾಮ್.
ಸರಿ ಸರಿ ಮೇಡಮ್, ಈ ಒಂದು ಬಿಸ್ನೆಸ್ ಬಗ್ಗೆ ಈಗ ನೀವು ಎಷ್ಟು ವರ್ಷ ಆಯಿತು ಮೇಡಮ್ ಶುರು ಮಾಡಿ?
ಯಾಕೆಂದ್ರೆ ಹಾ ಹೇಳಿ ಮ್ಯಾಮ್. ಹಾ
ಮನೆಯಿಂದನೇ ಮಾಡ್ತಾ ಇರುವಂತಹ ಬಿಸ್ನೆಸ್ ಅಲ್ವಾ ಮೇಡಮ್?
ಹಾ, ಇದು ಮನೆಯಿಂದಾನೆ ಮ್ಯಾಮ್. ಅಂದ್ರೆ ನನ್ ಇದು ಹೆಂಗ್ ಗೊತ್ತಾ ಮ್ಯಾಮ್, ಅನ್ಎಕ್ಸ್ಪೆಕ್ಟೆಡ್. ನಾನು ಬಿಸ್ನೆಸ್ ಮಾಡ್ಬೇಕು ಅಂತ ಮಾಡ್ಲಿಲ್ಲ. ಏನಂದ್ರೆ ಮಗನಿಗೆ ಮಾಡ್ಕೊಂತ ಇದೆ ಮ್ಯಾಮ್. ಈಗ ಮಗನ್ಗೆ ನಾವು ಮಾಮೂಲಿ ರಾಗಿ ಸರಿ ಮಾಡ್ತೀವಲ್ವಾ ಮ್ಯಾಮ್ ಚಿಕ್ಕ ಮಕ್ಕಳಿಗೆ,
ಹೇಳಿ ಹೇಳಿ ಮೇಡಮ್, ನೀವು ನೀವು ಹೇಳಿ
ಅಲ್ ಹಾ ಆ ತರ ಆ ತರ ಮಾಡ್ತಾ ಇದ್ದೆ ಮ್ಯಾಮ್ ಇವನಿಗೆ. ಸೊ ಇವನಿಗೆ ಯಾವಾಗ ಒಂದು ಮೂರು ವರ್ಷ ಆದ್ಮೇಲೆ ನಾನೇ ಮಾಡಕ್ ಶುರು ಮಾಡಿದೆ. ಮುಂಚೆ ಎಲ್ಲ ಅಮ್ಮ ಮಾಡ್ಕೊಡೋರು. ಸೊ ಹಾಗಾಗಿ ನಾನೇ ಮಾಡಕ್ ಶುರು ಮಾಡಿದ್ಮೇಲೆ ಒಂದು ಅಂದ್ರೆ ಎಲ್ಲ ಈಗ ಏನಾಯ್ತಂದ್ರೆ, ನಾನು ಜೆ ಪಿ ನ ಬ್ಯಾಂಗ್ಳೂರೇ ಮ್ಯಾಮ್, ಜೆ ಪಿ ನಗರದಲ್ಲಿ ಇದ್ದಿದ್ದು. ಸೊ ಅಲ್ಲೇನಂದ್ರೆ ನೇಬರ್ಸ್ ಎಲ್ಲ ತುಂಬಾ ಅಂದ್ರೆ ನೀನ್ ಒಬ್ಳೆ ಮಾಡ್ಕೊಂತ ಇದೆಯಲ್ವಾ, ಸೊ ನಮಗೂ ಕೊಡು ಅಂತ ಸುಮ್ನೆ ಹಿಂಗೆ ರೇಗ್ಸ್ ಅವರು ಮ್ಯಾಮ್ ಎಲ್ಲ ಅಕ್ಕಪಕ್ಕ ಎಲ್ಲ. ಅದ್ ಅಲ್ಲಿಂದ ಶುರುವಾಯ್ತು ಮ್ಯಾಮ್. ಅಂದ್ರೆ ಅವಾಗ ಒಂದು ಮಿಲೆಟ್ಸ್ ಎಲ್ಲ ಸೇರಿ ಒಂದಷ್ಟು ಕಾಳುಗಳು, ಮಿಲೆಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಸೇರಿ ಹೆಲ್ತ್ ಮಿಕ್ಸ್ ಪೌಡರ್ ತರ ಮಾಡಕ್ ಶುರು ಮಾಡಿದೆ ಆಲ್ಮೋಸ್ಟ್.
ಮೇಡಮ್. ಈಗ ಈಗ ಹೊರದೇಶಗಳಿಗೂ ಕೂಡ ಇದಾಗ್ತಾ ಇದೆ, ಕಳಿಸ್ಕೊಡ್ತಾ ಇದ್ದೀರಾ ಅಂತ ಗೊತ್ತಾಯಿತು.
ಹಾ ಹಾ ಹೌದು ಮ್ಯಾಮ್.
ಅದೆಲ್ಲ ಹೇಗೆ ಹೆಂಗೆ ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಮಾಡ್ಕೊಂಡ್ರಿ ಮೇಡಮ್?
ಮಾರ್ಕೆಟಿಂಗ್ ಅಂದ್ರೆ ಅದು ಒಬ್ರಿಂದ ಒಬ್ರಿಗೆ ರೀಚ್ ಆಗ್ತದೆ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮ್ಯಾಮ್, ನಾನ್ ಮಾರ್ಕೆಟಿಂಗ್ ಜಾಸ್ತಿ ಏನು ಇವನ್ ಖರ್ಚು ಮಾ ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ ಮ್ಯಾಮ್, ಆನೆಸ್ಟ್ ಆಗಿ ಹೇಳ್ತೀನಿ. ಒಂದು ಅವರಿಂದ ಅವರ ಒಬ್ರಿಂದ ಒಬ್ರಿಗೆ ಮ್ಯಾಮ್ ತುಂಬಾ ಅಂದ್ರೆ ಒಬ್ರು ತಗೊಂಡು ಅವ್ರ ಇಷ್ಟ ಆಗಿ ಅವ್ರ ತಂಗಿಗೆ, ಅಂದ್ರೆ ಅವ್ರ ತಂಗಿ ಮಗಳು ಈಗ ಅಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳಿ, ಯು ಎಸ್ ಅಲ್ಲಿ ಇರ್ತಾರೆ. ಸೊ ಅವ್ರು ಈ ತರ ಅವ್ರು ನೋಡಿ ಇವ್ರು ನಾನ್ ತರ್ಸಿದ್ದೀನಿ ಇದೇ ತರ ಮ್ಯಾಮ್. ಫಸ್ಟ್ ನನ್ ಏನಂದ್ರೆ ನನ್ನ ಅಕ್ಕಪಕ್ಕ ಮನೆ ನೇಬರ್ಸ್ ಹೇಗಿದ್ರು ಅಲ್ಲಿಂದನೇ ಶುರುವಾಗಿರೋದು. ಅವರು ಅವರ ಅಂದ್ರೆ ರಿಲೇಷನ್ಸ್ಗೆಲ್ಲ ಕಳ್ಸಿದ್ರು ಮ್ಯಾಮ್. ಅಂದ್ರೆ ಇದಕ್ಕೆ ಯು ಎಸ್ ಸುಮಾರು ಇವನ್ ಒಂಬತ್ ಕಂಟ್ರಿ ಕಳ್ಸಿದೀನಿ ಮ್ಯಾಮ್ ಇಲ್ಲಿ ತನಕ ಆಲ್ಮೋಸ್ಟ್. ಫಸ್ಟ್ ನಾನು ಮಿಲೆಟ್ಸ್ ಶುರು ಮಾಡಿದೆ ಮ್ಯಾಮ್, ಅದೇ ಹೆಲ್ತ್ ಮಿಕ್ಸ್ ಪೌಡರ್ ಶುರು ಮಾಡಿದೆ ಅಲ್ಲಿ.
ಮೇಡಮ್ ಇವಾಗ ಪ್ರಾಡಕ್ಟ್ಸ್ ಒಂದೊಂದ್ರ ಬಗ್ಗೆ ಬಂದುಬಿಡ್ತೀನಿ, ಒಂದೊಂದು ಡೀಟೇಲ್ಸ್ ಕೊಟ್ಬಿಡಿ ಮೇಡಮ್.
ಹಾ
ಅಂದರೆ ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ.
ಹ್ಮ್ ಹೇಳಿ ಮ್ಯಾಮ್. ಹಾ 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 ಆಯ್ತಾಯ್ತು ಹೇಳಿ ಮ್ಯಾಮ್, ಪರವಾಗಿಲ್ಲ.
ಓಕೆ ಮೇಡಮ್, ಈಗ ಫಸ್ಟು ನೀವು ಇದು ಇದನ್ನು ಯಾವುದು ನನಗೆ ಈ ಪೊಂಗಲ್ದು ಉಪ್ಪಿಟ್ಟದೆಲ್ಲ ಭಾಳ ಇಷ್ಟ ಆಯಿತು, ಯಾಕಂದರೆ ಬ್ಯಾಚುಲರ್ಸ್ಗೆ ಭಾಳ ಇಷ್ಟ ಆಗುತ್ತೆ. ಒಂದು ಸೆಕೆಂಡ್ ಹಂಗೆ ಲೈನಲ್ಲಿರಿ.
ಹ್ಞೂ ಮ್ಯಾಮ್, ತುಂಬಾ ಹೆಲ್ಪ್ ಆಗ್ತಾ ಇದೆ.
ಇವ್ರು ಸಾಕಷ್ಟು ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದಾರೆ.
ಹಾ
ಅದರಲ್ಲಿ ಒಂದು ಬಂದು ಪೊಂಗಲ್ ಇನ್ಸ್ಟ್ಯಾಂಟ್ ಮಿಕ್ಸ್ ಅಂತ ಅಂದ್ಬಿಟ್ಟು, ಈಗ ನೀವು ದೊಡ್ಡ ದೊಡ್ಡ ಬ್ರ್ಯಾಂಡ್ದೆಲ್ಲ ನೀವು ಮಾಲ್ಗಳಲ್ಲಿ ಅಥವಾ ಶಾಪಿಂಗ್ ಕಾಂಪ್ಲೆಕ್ಸ್ಗಳೆಲ್ಲ ಶಾಪಿಂಗ್ ಮಾಲ್ಗಳಲ್ಲೆಲ್ಲ ನೋಡಿರ್ತೀರ, ಇನ್ಸ್ಟ್ಯಾಂಟ್ ಮಾಡ್ಕೊಳ್ಳೋವಂಥದ್ದು. ಏನಿಲ್ಲ, ಜಸ್ಟ್ ಇಲ್ಲಿ ಏನಿರುತ್ತೆ, ಇದನ್ನು ಏನು ಪ್ರಾಡಕ್ಟ್ ಕೊಟ್ಟಿರ್ತಾರೆ, ಇದನ್ನು ಕುಕ್ಕರ್ಗೆ ಹಾಕೋದು, ನೀರು ಹಾಕೋದು, ವಿಷಲ್ ಕುಗ್ಸೋದು, ಈ ರೀತಿಯಾಗಿ ರೆಡಿ ಇರುತ್ತೆ. ಇನ್ನೇನು ನಾವು ಇಂಗ್ರೀಡಿಯೆಂಟ್ಸ್ ಏನೂ ಹಾಕಬೇಕಾಗಿಲ್ಲ, ಎಲ್ಲವೂ ಕೂಡ ಇನ್ಸ್ಟೆಂಟಾಗಿರುತ್ತೆ. ಎಲ್ಲವೂ ಕೂಡ ಈ ಒಂದು ಪ್ಯಾಕೆಟಲ್ಲೇ ಕೊಟ್ಟಿರ್ತಾರೆ ಮಿಕ್ಸಲ್ಲೇ. ಅದೇ ರೀತಿಯಾಗಿ ಅವೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳದ್ದು, ಬಟ್ ಸ್ವಲ್ಪ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ. ಬಟ್ ಇದು ಬಂದು ಹೋಮ್ ಮೇಡು, ಇವರೇ ಮಾಡ್ತಿರೋಂಥದ್ದು ಶಿಲ್ಪ ಅವರು. ಸೊ ಇದ್ರ ಬಗ್ಗೆ ಈ ಒಂದು ಡೀಟೇಲ್ಸ್ ತಗೋಣ. ಮೇಡಮ್, ಇದು ಪೊಂಗಲ್ ಇನ್ಸ್ಟೆಂಟ್ ಮಿಕ್ಸ್ ಅಂತ ಕಳಿಸಿದ್ದೀರಲ್ಲ, ಇದು ಹೇಗೆ ಮಾಡೋದು?
ಹಾ, ಹೌದು ಮ್ಯಾಮ್.
ಯಾಕಂದರೆ ಬ್ಯಾಚುಲರ್ಸ್ಗೆಲ್ಲ ಅಥವಾ ಮನೇಲೇ ಏನಾದರೂ ಅಡುಗೆ ಮಾಡ್ಕೊಳ್ಳೋಕೆ ಕಷ್ಟ ಆದಾಗ ಸಡನ್ನಾಗಿ ಯೂಸ್ ಮಾಡ್ಕೊಳ್ಳೋಕೆ ಭಾಳ.
ಹೌದು. ಹಾ, ಹೌದು ಮ್ಯಾಮ್. ಮೇನ್ ಆಗಿ ಮ್ಯಾಮ್ ಇವಾಗ ತುಂಬಾ ಜನ ಬ್ಯಾಚುಲರ್ಸು ಮತ್ತೆ ಆ, ಈ ಅಂದ್ರೆ ಎಲ್ಲ ಈಗ ಏಯ್ಟಿ ಪ್ಲಸ್ ಸೆವೆಂಟಿ ಪ್ಲಸ್ ತುಂಬಾ ಅಂತವರಿಗೆ ಇದು ಸಖತ್ ಹೆಲ್ಪ್ ಆಗ್ತಾ ಇದೆ ಮ್ಯಾಮ್. ಅಂದ್ರೆ ಅವ್ರಿಗೆ ಮಾಡ್ಕೊಳಕ್ ಆಗಲ್ಲ, ಪಾಪ ಏಜ್ ಆಗಿರುತ್ತಲ್ಲ ಮ್ಯಾಮ್ ಅಂತವರಿಗೆ. ಮತ್ತೆ ಬೇರೆ ಕಂಟ್ರಿಗೆ ಈಗ ಎಲ್ಲಾ ಕಡೆಗೂನು ಈಗ ವರ್ಕಿಂಗ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಟೈಮ್ ಸಾಲಲ್ಲ ಮೇನ್ ಆಗಿ. Ready to instant, ready to cook ಅಂತ ಕೇಳ್ತಾರಲ್ಲ ಮ್ಯಾಮ್, ಅಂತವ್ರಿಗೆ ಸಖತ್ ಹೆಲ್ಪ್ ಆಗ್ತಾ ಇದೆ ಇದು. ಏನಿಲ್ಲ, ಇದಕ್ಕೆ ವ- ಈಗ ನಾವು ಪೊಂಗಲ್ ಮಿಕ್ಸ್ಗೆ ಒಂದಕ್ಕೆ ಒಂದು ನಾಲ್ಕು ಲೋಟ ನೀರು ಮ್ಯಾಮ್ ಹಾಕಿ ಮೂರ್ ವಿಷಲ್ ಕೂಗಿಸ್ಬಿಟ್ರೆ ಒಂದು ಹತ್ತು ನಿಮಿಷಕ್ಕೆ ರೆಡಿ ಆಗ್ಬಿಡುತ್ತೆ.
ಇದು ಈ ಒಂದು ಇಲ್ಲೇನು ಮಿಕ್ಸ್ ಕೊಟ್ಟಿದ್ದಾರೆ, ಇದನ್ನು ಒಂದು ಕಪ್ ಹಾಕಿದ್ರೆ ಇದ್ರ ಜೊತೆಗೆ ಮೂರು ಕಪ್ ನೀರು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸಿದ್ರೆ ಮುಗೀತು, ಪೊಂಗಲ್ ರೆಡಿ ಆಗುತ್ತೆ.
ಹಾ, ಅಷ್ಟ್
ಅಷ್ಟೇ ಅಲ್ಲ ಮೇಡಮ್?
ಅಷ್ಟೇ ಮ್ಯಾಮ್, ಏನ್ ಹಾಕೋಂಗಿಲ್ಲ ಮ್ಯಾಮ್. ಇನ್ನು ಇವಾಗ ನಾನು ಗೀ, ಇವನ್ ತುಪ್ಪ ಎಲ್ಲ ನಾನೇ ಹಾಕಿ ಫ್ರೈ ಮಾಡಿ. ಮತ್ತೆ ಒಂದು ಮ್ಯಾಮ್ ನ್ಯಾಚುರಲ್ ಆಗಿ ಏನು ನಾನು ಪಾಮ್ ಆಯಿಲ್ ಯೂಸ್ ಮಾಡಲ್ಲ ಮ್ಯಾಮ್. ಈಗ ಏನೇ ಕಲರು ಪ್ರಿಸರ್ವೇಟಿವ್ ಯಾವ ತರನೂ ಹಾಕಲ್ಲ ಮ್ಯಾಮ್.
ಓಕೆ.
ಮನೆಗೆ ಈಗ ನಾನು ಅದನ್ನೇ ಯೂಸ್ ಮಾಡ್ಕೊಂತ ಇದ್ದೀನಿ, ಬೇರೆಯವ್ರು ಎಲ್ರಿಗೂ ಅದನ್ನೇ ಕೊಡ್ತಾ ಇದ್ದೀನಿ ಮ್ಯಾಮ್.
ಇದು ಪ್ರೈಸ್ ಎಷ್ಟು ಮೇಡಮ್? ರೇಟ್ ಎಷ್ಟಿದೆ ಮೇಡಮ್ ಇದು?
ಅದು three three eighty nine rupees ಒಂದು ಕೆ ಜಿ ಮ್ಯಾಮ್.
ಒಂದು ಕೆ ಜಿಗೆ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ.
ಹಾ, ಹ್ಞೂ ಮ್ಯಾಮ್.
ಡೆಲಿವರಿ ಚಾರ್ಜಸ್ ಇರುತ್ತಾ ಮೇಡಮ್?
ಹೌದೌದು, ಡೆಲಿವರಿ ಚಾರ್ಜಸ್ ಇರುತ್ತೆ. ಇನ್ ಕೇಸ್ ಇವಾಗ ತ- ತುಂಬಾ ಜನ ಇವಾಗ ನಾಲ್ಕು ಕೆಜಿ ಐದು ಕೆಜಿ ಅಂದ್ರೆ ಎಲ್ಲ ಬೇರೆ ಬೇರೆ ಗೊಜ್ಜು ಅವಲಕ್ಕಿ ಈ ತರ ಎಲ್ಲ ತರ್ಸ್ಕೋತಾರಲ್ಲ ಮ್ಯಾಮ್. ತರ್ಸ್ಕೊಂಡ್ರೆ ಇವಾಗ ನಾನೇ ಅವ್ರಿಗೆ ಡಿಸ್ಕೌಂಟ್ ಮಾಡಿ ಕೊಟ್ಬಿಡ್ತೀನಿ ಮ್ಯಾಮ್. ಅವ್ರಿಗೆ ಅವ್ರು ಕೇಳಕ್ಕಿಂತ ಮುಂಚೆ ನಾನೇ ಕೊಟ್ಬಿಡ್ತೀನಿ ಮ್ಯಾಮ್.
ಹಾಂ, ಸರಿ ಮೇಡಮ್. ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಉಪ್ಮಾ ಇನ್ಸ್ಟೆಂಟ್ ಅಂತ ಕಳಿಸಿದ್ದೀರಾ.
ಹಾ
ಉಪ್ಪಿಟ್ಟು ಸಾಮಾನ್ಯವಾಗಿ ಉಪ್ಪಿಟ್ಟು ಮಾಡೋದ್ರೆಲ್ಲ ಮಾಡಿದ್ರೆ ತಿನ್ನಲ್ಲ, ನೀವು ಇನ್ಸ್ಟೆಂಟ್ ಉಪ್ಪಿಟ್ಟು ಬೇರೆ ಮಾಡಿದ್ದೀರಾ.
ಮ್ಯಾಮ್ ತುಂಬಾ ಅಲ್ಲ ಮ್ಯಾಮ್, ತುಂಬಾ ಸೇಲ್ ಆಗ್ತಾ ಇದೆ ಮ್ಯಾಮ್ ಉಪ್ಪಿಟ್ಟು. ಏನಿಲ್ಲ ಅಂದ್ರೆ ಎವ್ರಿ ಟೂ ಡೇಸ್ ಒಂದೊಂದ್ಸರಿ ಐದೈದು ಕೆಜಿ ಹೋಗ್ತಾ ಇದೆ ಮ್ಯಾಮ್ ಇವಾಗ.
ಸರಿ ಮೇಡಮ್, ಸರಿ.
ಆ, ತುಂಬಾ ಇಷ್ಟ ಪಡ್ತಾ ಇದ್ದಾರೆ
ಇದು ಉಪ್ಪಿಟ್ಟು ಇದನ್ನು ಇದನ್ನೇ ಹೇಗೆ ಮಾಡೋದು ಮೇಡಮ್? ಇದು ಇಲ್ಲೇ ಬರೆದು, ಆ್ಯಕ್ಚುಲಿ ಇದು ಹಿಂದ್ಗಡೆನೇ ಬರೆದ್ಬಿಟ್ಟಿದ್ದಾರೆ, ಹೇಗೆ ಪ್ರಿಪೇರ್ ಮಾಡೋದು ಅನ್ನೋಂತ ಕೂಡ ಅದು ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ.
ಉಪ್ಪಿಟ್ಟು. ಹಾ,
ಇದು ತಗೊಂಡ್ರೆ ಸಾಕು, ಅಲ್ಲೇ ಇದು ಮಾಡೋದು. ಎರಡೂವರೆ ಕಪ್ಪು ವಾಟರ್ನ ಕುದಿಯೋಕೆ ಇಡಬೇಕು.
ಹೌದು.
ಇದಕ್ಕೆ ಒಂದು ಕಪ್ ಉಪ್ಪಿಟ್ಟು ಮಿಕ್ಸನ್ನು ಹಾಕಬೇಕು. ಆಗ next boil it in low ಫ್ಲೇಮಲ್ಲಿ ಎರಡು ನಿಮಿಷ ಬೇಯಿಸಬೇಕು. ಸೊ ಉಪ್ಪಿಟ್ಟು ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವರು ಹೇಳಿದ್ದಾರೆ, ಬಟ್ ನಾನು ಇವಾಗ ನೆಕ್ಸ್ಟ್ ಈ ವಿಡಿಯೋ ಇಲ್ಲಿ ಇವ್ರದ್ದು ಇವ್ರ ಹತ್ರ ಮಾತಾಡಿದ್ಮೇಲೆ ನಾನು ಇದನ್ನು ಮಾಡಿ ನೋಡ್ತೀನಿ. ಆ್ಯಕ್ಚುಲಿ ಅದನ್ನು ಕೂಡ ವೀಡಿಯೋ ನಿಮಗೆ ಇದು ಕಂಟಿನ್ಯೂಷನ್ ಬರುತ್ತೆ. ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೇಲಿ ಅಡುಗೆ ಮಾಡಬೇಡಿ ಅಂತ ಕೂಡ ಹೇಳಿದ್ದೀನಿ. ನೋಡೋಣ ಈ ಪೊಂಗಲ್ ಹೇಗಾಗುತ್ತೆ, ಏನು ರುಚಿ ಎಲ್ಲ ಪ್ರತಿಯೊಂದನ್ನು ಕೂಡ ಈ ವಿಡಿಯೋ ಕಂಟಿನ್ಯೂಷನ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಉಪ್ಪಿಟ್ಟದ ರೇಟ್ ಎಷ್ಟು ಮೇಡಮ್?
ಅದು three forty nine rupees ma'am, ಒಂದು ಕೆ ಜಿ.
ಒಂದು ಕೆ ಜಿಗೆ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಇರುತ್ತೆ, ವಿತ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ.
ಹಾ, ಹ್ಞೂ ಮ್ಯಾಮ್.
ಒಂದು ಕೆ ಜಿ ತೊಗೊಂಡ್ರೆ, ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ತೊಗೊಂಡ್ರೆ, ಅಂದರೆ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಸ್ ಏನಾದರೂ ತೊಗೊಂಡ್ರೆ ಶಿಪ್ಪಿಂಗ್ ಚಾರ್ಜಸ್ಸಲ್ಲಿ ಕೂಡ ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಹ್ಞೂ ಮ್ಯಾಮ್.
ಇನ್ನೂ ಸ್ವಲ್ಪ ಹೆವಿ ಪ್ರಾಡಕ್ಟ್ ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್ ಕೊಟ್ರು ಕೊಡ್ಬೋದೇನೋ. ಇವಾಗ ಉಪ್ಪಿಟ್ಟು ಮಿಕ್ಸ್ ಆಗಿದೆ ಮೇಡಮ್. ಇದು ಬಿಟ್ಟರೆ ಈ ರೀತಿ ಇನ್ಸ್ಟೆಂಟ್ ಮಿಕ್ಸ್ದು ಯಾವುದು ಗೊಜ್ಜವಲಕ್ಕಿನ ಮೇಡಮ್?
ಹಾಂ, ಹ್ಞೂ, ಗೊಜ್ಜು ಅವಲಕ್ಕಿ ಇದೆ ಮ್ಯಾಮ್.
ಇಲ್ಲಿ ಗೊಜ್ಜವಲಕ್ಕಿ ಇನ್ಸ್ಟೆಂಟ್ ಮಿಕ್ಸ್ ಕೂಡ ಕೊಟ್ಟಿದ್ದಾರೆ ಮೇಡಮ್. ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಮೇಡಮ್?
ಅದು ಒಂದು ಕಪ್ಗೆ ಮುಕ್ಕಾಲು ಕಪ್ಪು ಬೆಚ್ಚಗಿರೋ ನೀರು ಹಾಕಿ ಇಟ್ಬಿಡೋದು ಮ್ಯಾಮ್, ಅಷ್ಟೇ. ಇನ್ನೇನು ಮಾಡಂಗಿಲ್ಲ ಅದಕ್ಕೆ.
ಏನು ಗ್ಯಾಸ್ ಮೇಲೆ ಏನು ಏನು ಮಾಡೋಂಗಿಲ್ಲ ಅಲ್ವಾ?
ಏನು ಮಾಡಂಗಿಲ್ಲ ಮ್ಯಾಮ್ ಅದನ್ನ.
ಒಂದು ಕಪ್ ಇದಕ್ಕೆ ಮುಕ್ಕಾಲು ಕಪ್ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದಾ?
ಮುಕ್ಕಾಲು ಕಪ್ ನೀರು, ಬೆಚ್ಚಗಿರೋ ನೀರು ಅಷ್ಟೇ. ಹತ್ತು ನಿಮಿಷಕ್ಕೆ ರೆಡಿ ಆಗುತ್ತೆ.
ಹತ್ತು ನಿಮಿಷಕ್ಕೆ ರೆಡಿ ಆಗುತ್ತೆ. ಇದರ ರೇಟ್ ಏನು ಮೇಡಮ್?
ಅದು three seventy nine rupees ma'am, ಒಂದು ಕೆ ಜಿ.
ಮುನ್ನೂರು ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇದೆ ಒಂದು ಕೆ ಜಿ.
ಸೊ ಟ್ರಾವೆಲ್ ಮಾಡೋವಂಥವ್ರಿಗೆ, ಜೊತೆಗೆ ಬ್ಯಾಚುಲರ್ಸ್ಗಳಿಗೆ, ಜೊತೆಗೆ ಫ್ಯಾಮಿಲಿ ಇದ್ರೂ ಕೆಲವೊಂದು ಟೈಮು ಹೊರಗಡೆಯಿಂದ ಬರ್ತೀರಾ, ಸುಸ್ತಾಗಿರುತ್ತೆ, ಮಾಡೋಕ್ಕಾಗಲ್ಲ ಅನ್ನೋ ಟೈಮ್ಗೆ ನಿಜವಾಗ್ಲೂ ಇದೊಂಥರ ಇನ್ಸ್ಟೆಂಟ್ ಮಿಕ್ಸ್ದು ಒಳ್ಳೇದಂತ ಹೇಳ್ಬೋದು. ರೆಗ್ಯುಲರಾಗಿ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಟ್ರಾವೆಲ್ ಮಾಡುವಾಗ ನೀವು ಔಟ್ಸೈಡ್ ಫುಡ್ಡೆಲ್ಲ ಆಗಲ್ಲ ಅನ್ನೋರು ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ ಆವಾಗ ಸ್ಟ್ರೈನ್ ಆಗಿರುತ್ತೆ, ಹೆಣ್ಮಕ್ಳು ಪ್ರತಿದಿನ ಅಡುಗೆ ಮಾಡಬೇಕಾ ಅಂತ ಕೇಳ್ತಾರಲ್ಲ, ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಮೇಡಮ್, ಇದನ್ನು ಬಿಟ್ಟರೆ ಇನ್ನು ಯಾವ್ದಾದ್ರು ಇದು ಪ್ರಾಡಕ್ಟ್ ಇದೆ? ಉಡುಪಿ ರಸಂ ಪೌಡರ್ ಅಂತಿದೆ ಮೇಡಮ್.
ಇವಾಗ ಹ್ಞೂ ಮ್ಯಾಮ್, ಹೆಲ್ತ್ ಮಿಕ್ಸ್ ಪೌಡರು.
ಒಂದು ನಿಮಿಷ ಒಂದು ಒಂದು ನಿಮಿಷ ಇನ್ಸ್ಟ್ಯಾಂಟ್ದೆಲ್ಲ ಮುಗಿಸ್ಬಿಡೋಣ.
ಹಾಂ
ಇನ್ನೊಂದು ಇನ್ಸ್ಟ್ಯಾಂಟ್ ರಸಮ್ ಮಿಕ್ಸ್ ಅಂತ ಟೂ ಮಿನಿಟ್ಸ್ ಅಂತ ಬರೆದಿದ್ದೀರಲ್ಲ, ಇದು ಹೇಳಿ ಮೇಡಮ್ ಇದ್ರ ಬಗ್ಗೆ.
ಹೌದು ಮ್ಯಾಮ್. ಹಾಂ, ಇಂಜ ಅದು ಏನಿಲ್ಲ ಮ್ಯಾಮ್, ಒಂದು ಒಂದು ಒಬ್ಬರಿಗಾದ್ರೆ ಒಂದೇ ಸ್ಪೂನ್ ಸಾಕಾಗುತ್ತೆ ಮ್ಯಾಮ್.
ಹಾಂ,
ಒಂದು ಸ್ಪೂನ್ ಹಾಕಿ ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದು ನಿಮಿಷ ಅಷ್ಟೇ ಕುದಿಸ್ಬಿಟ್ರೆ ಸಾಂಬಾರ್ ರಸಮು ರೆಡಿ, ಸಾಂಬಾರು ರೆಡಿ ಮ್ಯಾಮ್.
ಇದು ಏನು ಉಪ್ಪು ಏನು ಹಾಕ್ಬೇಕಾಗಿಲ್ಲ?
ಏನ್ ಏನು ಹಾಕಂಗಿಲ್ಲ, ಒಗ್ಗರಣೆ ಹಾಕಂಗಿಲ್ಲ, ಉಪ್ಪು ಏನು ಬೇಡ ಮ್ಯಾಮ್. ಒಂದು ನಿಮಿಷ
ಇದು ಇನ್ಸ್ಟ್ಯಾಂಟ್ ಸಾಂಬಾರ್ ಮಿಕ್ಸ್ ಅದನ್ನು ಹಾಗೇನಾ?
ಅಷ್ಟೇನೆ ಮ್ಯಾಮ್. ಒಬ್ಬ ಒಬ್ಬರಿಗೆ ಒಂದೇ ಒಂದು ಸ್ಪೂನ್ ಸಾಕಾಗುತ್ತೆ ಮ್ಯಾಮ್ ಒಂದು ಟೈಮ್ಗೆ.
ಒಂದು ಸ್ಪೂನ್ ಪೌಡರು ಜೊತೆಗೆ ಇನ್ನೇನು ನೀರು ಎಷ್ಟು ಹಾಕ್ಬೇಕು ಮೇಡಮ್?
ಹಾಂ, ಒಂದು ಲೋಟ ನೀರು ಮ್ಯಾಮ್, ಮೀಡಿಯಮ್ ಲೋಟದಲ್ಲಿ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅನ್ಕೊಳ್ಳಿ.
ಹಾಂ ಹಾಂ
ಟೂ ಹಂಡ್ರೆಡ್ ಎಮ್ ಎಲ್ ನೀರು ಹಾಕ್ಬಿಟ್ಟು ಒಂದು ಕುದಿ ಅಷ್ಟೇ, ಜಾಸ್ತಿ ಏನು ಕುದಿಸೋದು ಬೇಡ.
ಹಾಂ ಕುದಿಸಿದ್ರೆ ಸಾಂಬಾರು ರೆಡಿ.
ಹಾಂ, ರೆಡಿ ಆಗುತ್ತೆ.
ಹಾಂ, ಇದು ನೋಡಿ.
ಮತ್ತೆ ಇನ್ನೊಂದು ಮ್ಯಾಮ್, ಈ ಉಪ್ಪಿಟ್ಟು ಪೊಂಗಲ್ ಎಲ್ಲ ಅಟ್ಲೀಸ್ಟ್ ಒಬ್ಬರಿಗಾದ್ರೆ ಮಿನಿಮಮ್ ಹತ್ತು ಟೈಮ್ ಯೂಸ್ ಮಾಡ್ಕೋಬಹುದು ಮ್ಯಾಮ್ ಟಿಫನ್ಗೆ.
ಹಾಂ, ಒಬ್ರಿಗೆ. ಓ ಸರಿ ಮೇಡಮ್, ಸರಿ.
ಹ್ಮ್
ಒಬ್ರಿಗಾದರೆ ಹತ್ತು ಟೈಮ್ ಯೂಸ್ ಮಾಡ್ಕೊಬೋದು.
ಹಾ, ಹತ್ತು ಸರಿ ಆಗುತ್ತೆ ಮ್ಯಾಮ್.
ಓಕೆ ಮೇಡಮ್, ಒಂದು ಕೆ ಜಿಲಿ ಸೊ ನೂರು ಗ್ರಾಮ್ ಒಬ್ರಿಗೆ ಯೂಸ್ ಮಾಡ್ಕೋಬೋದು.
ಹ್ಮ್ ಒಂದು ಕೆ ಜಿಲಿ ಮ್ಯಾಮ್.
ಸೊ ಒಂದು ಕೆ ಜಿ ತೊಗೊಂಡ್ರೆ ಹತ್ತು ಜನಕ್ಕೆ ಬೇಕಾದರೂ ನೀವು ಒಂದು ಟೈಮ್ಗೆ ನೀವು ಉಪ್ಪಿಟ್ಟನ್ನು ಮಾಡ್ಬೋದು, ಪೊಂಗಲನ್ನು ಮಾಡ್ಬೋದಾಗಿದೆ.
ಓ ಹ್ಮ್ ಹ್ಮ್
ಇನ್ನು ಇದು ನೋಡಿ, ರಸಮು ಮತ್ತು ಸಾಂಬಾರು ಪೌಡರ್ ಇನ್ಸ್ಟ್ಯಾಂಟ್ ಮಿಕ್ಸು, ಇದು ಕೂಡ ಭಾಳ ಹೆಲ್ಪ್ ಆಗುತ್ತೆ. ಯಾಕಂದರೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗಿಲ್ಲ, ತರಕಾರಿ ಕಟ್ ಮಾಡೋದು ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡಿ ಅಂತಲ್ಲ, ನಿಮ್ಗೆ ಅವಶ್ಯಕತೆ ಬಿದ್ದಾಗ ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡ್ಕೊಬೋದು. ಇನ್ಸ್ಟ್ಯಾಂಟ್ ರಸಮು, ಇನ್ಸ್ಟ್ಯಾಂಟ್ ಸಾಂಬಾರು ಪೌಡರ್ ಕೂಡ ಇದೆ. ಎರಡು ನಿಮಿಷಕ್ಕೆ ರೆಡಿ ಆಗುವಂತಹ ಪೌಡರ್ಗಳು. ಮೇಡಮ್, ಇದರ ರೇಟ್ ಎಷ್ಟು ಮೇಡಮ್?
ಯಾವುದು ಮ್ಯಾಮ್?
ಸಾಂಬಾರ್ದು, ಸಾಂಬಾರು ಮಿಕ್ಸ್
ಸಾಂಬಾರು ಸಾಂಬಾರು ಟೂ ಫಿಫ್ಟಿ ಗ್ರಾಮ್ಗೆ ಅದು ಒನ್ ಫಿಫ್ಟಿ ನೈನ್ ರುಪೀಸ್ ಬರುತ್ತೆ ಮ್ಯಾಮ್.
ಇನ್ನೂರು, ಕಾಲು ಕೆ ಜಿಗೆ ನೂರ ಐವತ್ತೊಂಬತ್ತು ರೂಪಾಯಿ ಇದೆ.
ಹ್ಮ್
ರಸಮ್ದು
ಅದು ಎರಡು ಅಷ್ಟೇನೆ ಮ್ಯಾಮ್.
ನೂರ ಐವತ್ತೊಂಬತ್ತು ರೂಪಾಯಿ ಇದೆ. ಇನ್ನು ಇದನ್ನು ಬಿಟ್ಟರೆ ಒಂದು ನಿಮಿಷ, ಪೌಡರ್ಗಳದ್ದಿದೆ, ಪೌಡರ್ಗಳು ತಿಳಿಸ್ಬಿಡೋಣ. ಈ ಸಾಂಬಾರು ಪೌಡರ್ ಇದೆಯಲ್ಲ, ಮಾಮೂಲಿ ಖಾರ ಸಾಂಬಾರು ಖಾರದ ಪುಡಿ ಅಲ್ವಾ ಮೇಡಮ್ ಇದು?
ಹ್ಞೂ ಮ್ಯಾಮ್, ಅದು ಸೇಮ್ ನಮ್ಮ ಮೈಸೂರು ಸ್ಟೈಲ್ ಹೆಂಗ್ ಮಾಡ್ತೀವಿ ಮ್ಯಾಮ್ ಅದೇ ಮೆಥಡ್ ಮ್ಯಾಮ್ ಅದು.
ಓಕೆ ಮೇಡಮ್, ಇದರ ರೇಟ್ ಎಷ್ಟು ಮೇಡಮ್?
ಅದು ತ್ರೀ ಇದು ಸ ಒಂದು ಕೆ ಜಿ ಬಂದು ma'am seven thirty nine rupees ಬರುತ್ತೆ ಮ್ಯಾಮ್.
ಒಂದು ಕೆ ಜಿಗೆ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿ.
ಹಾಂ ಹೌದು.
ಸಾಂಬಾರು ಪೌಡರ್ ಇದೆ, ಮೈಸೂರು ಶೈಲಿಯ ಸಾಂಬಾರು ಆಗುತ್ತೆ.
ಹಾಂ
ಇನ್ನು ವಾಂಗಿಬಾತ್ ಪುಡಿ ಕಳಿಸಿದ್ದೀರಾ ಮೇಡಮ್?
ಹಾಂ, ವಾಂಗಿಬಾತು ಮ್ಯಾಮ್.
ಇದೆಷ್ಟು ಮೇಡಮ್ ರೇಟು?
ಅದು ಸ ಒಂದು ಕಾಲು ಕೆ ಜಿ ಅಂದರೆ ಮ್ಯಾಮ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್ ಆಗುತ್ತೆ ಮ್ಯಾಮ್ ಕಾಲು ಕೆ ಜಿ.
ಅರವತ್ತಾರು ರೂಪಾಯಿಗೆ ಕಾಲು ಕೆ ಜಿ ಸಿಗುತ್ತೆ.
ಹ್ಞೂ ಹಾಂ
ಇನ್ನು ಉಡುಪಿ ರಸಂ ಪೌಡರ್ ಕೂಡ ಇದೆ, ಉಡುಪಿ ಶೈಲಿಯ ರಸಂ ಪೌಡರು.
ಹಾಂ ಹ್ಞೂ ಮ್ಯಾಮ್, ಅದು ಒನ್ ಏಯ್ಟಿ ನೈನ್ ಮ್ಯಾಮ್ ಕಾಲು ಕೆ ಜಿ.
ಇದು ಎಷ್ಟು ಮೇಡಮ್ ರೇಟು? ಕಾಲು ಕೆ ಜಿ ನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ. ಇನ್ನು ಇನ್ನು ಲಾಸ್ಟ್ ಪೌಡರ್ ಬಂದು ಇದು health mix powder, malt powder madam ಇದು?
ಹಾ ಹೌದು ಹೌದು ಸರ್, ಹೌದು ಮ್ಯಾಮ್.
ಸೇಮ್ ಹಾಲ್ಗೆ ಹಾಕೊಂಡು ಕುಡಿಯೋದಾ?
ಇಲ್ಲ, ಗಂಜಿ ಮಾಡ್ಕೊಳ್ಳೋದು ಮ್ಯಾಮ್.
ಗಂಜಿ.
ಅದು ಆಲ್ಮೋಸ್ಟ್ ಅದಕ್ಕೆ ತರ್ಟಿ ನೈನ್ ಪ್ಲಸ್ ಮಲ್ಟಿಗ್ರೇನ್ಸ್ ಹಾಕಿ ಮಾಡಿರ್ತೀನಿ ಮ್ಯಾಮ್.
ಓಕೆ ಮೇಡಮ್, ಇದೇ ಇದೆಷ್ಟು ಮೇಡಮ್ ಕೆ ಜಿ?
ಹಾ, ಮಿಲೆಟ್ಸು ಅದು two seventy nine rupees ma'am, half K G.
Half K G ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇದೆ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ತಿಳಿಸಿದ್ದಾರೆ. ಫುಲ್ ಎಲ್ಲ ಹಿಂದ್ಗಡೆ ಡೀಟೇಲ್ಸ್ ಇದೆ. ಜೊತೆಗೆ ಇವ್ರದ್ದು ಫುಡ್ ಡಿಪಾರ್ಟ್ಮೆಂಟಲ್ಲಿ ರಿಜಿಸ್ಟರ್ ಕೂಡ ಆಗಿದೆ. ಸೊ ಅದಕ್ಕೆ ಫಾರಿನ್ಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇರೋವಂಥದ್ದು. ಇದು ಬಿಟ್ಟರೆ ಮುಖ್ಯವಾಗಿ ಬಂದು ಇನ್ನೊಂದು ಇವರು ಲಡ್ಡು ಟೈಪು ಡ್ರೈ ಫ್ರೂಟ್ಸಲ್ಲಿ ಮಾಡ್ತಾರೆ. ಭಾಳ ಅಂದರೆ ಬಹಳ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಅವರು ಪ್ರಮೋಷನ್ಗೆ ಅಂತ ಕಳಿಸಿದ್ನ ತಿಂದ್ಬಿಟ್ಟು ನಾವು ಪ್ರಮೋಷನ್ ಮಾಡಿಲ್ಲ. ಈ ಸತಿ ಕಳಿಸಿದ್ರು, ಇದ್ರ ಫುಲ್ ಕಳಿಸಿದ್ರು ನೋಡಿ. ನೆನ್ನೆ ಮೊನ್ನೆ ಏನೋ ಕಳಿಸಿದ್ರು ಆ್ಯಕ್ಚುಲಿ, ಇನ್ನು ಎರಡೆರಡು ಉಳ್ಕೊಂಡಿದೆ. ಇದು ಖಾಲಿ ಆಗಿಬಿಟ್ರೆ ಇನ್ನು ಪ್ರಮೋಷನ್ ಮಾಡಲಿಕ್ಕಾಗಲ್ಲ ಅಂತ ತಕ್ಷಣ ಪ್ರಮೋಷನ್ ಮಾಡ್ತಾಯಿದ್ದೀನಿ. ಮೇಡಮ್, ಇದು ಡ್ರೈ ಫ್ರೂಟ್ಸ್ ಲಡ್ಡು ಬಗ್ಗೆ ಎಷ್ಟು ರೇಟು ಏನು ಹೇಳಿ ಮೇಡಮ್? ಟೇಸ್ಟ್ ಮಾತ್ರ ಬಹಳ ಚೆನ್ನಾಗಿದೆ.
ಹ್ಞೂ ma'am.
ಡಬ್ಬ no ಡಬ್ಬ ಡಬ್ಬ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
Okay ma'am, thank you ma'am. ಅದು ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಮ್ಯಾಮ್. ಡ್ರೈ ಫ್ರೂಟ್ಸ್ ಲಡ್ಡು ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ.
ಹಾಂ,
ಅದು five ninety nine rupees ma'am, half K G.
ಅರ್ಧ ಕೆ ಜಿ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇದು ಪರ್ಸ್ನಲ್
ಹಾ, ವಿತೌಟ್ ಶುಗರು, ವಿತೌಟ್ ಶುಗರು ಬೆಲ್ಲ, ಜಾಗ್ರಿ ಮ್ಯಾಮ್, ಬೆಲ್ಲ.
ಬೆಲ್ಲ ಹಾಕಿದ್ದಾರೆ, ಶುಗರ್
ಬೆಲ್ಲ ಇಲ್ಲ ಮ್ಯಾಮ್, ಬೆಲ್ಲ ಇಲ್ಲ, ಬೆಲ್ಲ ಇಲ್ಲ, ಸಕ್ಕರೆ ಇಲ್ಲ.
ಬೆಲ್ಲನೂ ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ. ಬಟ್ ಟೇಸ್ಟ್ ಮಾತ್ರ ನಿಜಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಷ್ಟು ರೇಟ್ ಹೇಳಿದ್ರಿ ಮೇಡಮ್? ಐನೂರ
ಐನೂರ ತೊಂಬತ್ತೊಂಬತ್ತು ಮ್ಯಾಮ್, ಹಾಫ್ ಕೆ ಜಿ.
ಆರುನೂರು ಆರುನೂರು ರೂಪಾಯಿನೇ ಮೇಡಮ್. ಈ ಒಂದು ರೂಪಾಯಿ ಕಡಿಮೆ ಮಾಡ್ತಿರಲ್ಲ, ಆರುನೂರು ರೂಪಾಯಿಗೆ ನಿಮಗೆ ಅರ್ಧ ಕೆ ಜಿ ಸಿಗುತ್ತೆ.
ಹಾಂ, ಓಕೆ ಮ್ಯಾಮ್.
ಬಟ್ ಹೆಲ್ತ್ಗೂ ಬಹಳ ಒಳ್ಳೆಯದು. ಹೊಟ್ಟೆ ಹಸ್ದಾಗ ತಿಂದರೆ ಅಥವಾ ಸಂಜೆ ಟೈಮ್ ಮಕ್ಳಿಗೆ ಕೊಡೋದಕ್ಕಂತೂ ಬೆಸ್ಟ್ ಅಂತ ಹೇಳ್ಬೋದು.
ಹೌದು ಮ್ಯಾಮ್.
ಸ್ಕೂಲಿಂದ ಬಂದಾಗ ಏನಾದರೂ ತಿನ್ನಬೇಕು ಅನಿಸಿದಾಗ ಬೇರೆ ಸ್ನ್ಯಾಕ್ಸ್ ಅದು ಇದು ಕೊಟ್ಟು ಆರೋಗ್ಯ ಹಾಳು ಮಾಡೋದಕ್ಕಿಂತ ಈ ರೀತಿದೊಂದು ಲಡ್ಡು ಕೊಟ್ಟರೆ ಅವ್ರ ಹೆಲ್ತು ಚೆನ್ನಾಗಿರುತ್ತೆ, ಅವ್ರಿಗೆ ಟೇಸ್ಟು ಭಾಳ ಚೆನ್ನಾಗಿರುತ್ತೆ, ಹೊಟ್ಟೆನೂ ಒಂದು ಲೈಟಾಗಿ ಹೊಟ್ಟೆನೂ ಕೂಡ ತುಂಬತ್ತೆ. ಇದಿಷ್ಟು ಇವರ ಒಂದು ಪ್ರಾಡಕ್ಟ್ಸ್ನ ಡೀಟೇಲ್ ಆಗಿರುತ್ತೆ. ಇವರ ಒಂದು phone number madam, phone number ಹೇಳ್ಬಿಡಿ ಮೇಡಮ್.
ಹಾಂ, eight six one
ಎಂಟು ಆರು ಒಂದು
eight six one eight two nine two
eight two nine two two
seven three four.
seven three four. ಡಿಸ್ಪ್ಲೇಲಿ ಕೂಡ ಬರ್ತಾ ಇರುತ್ತೆ. ಅವ್ರು ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ಅದಕ್ಕೆ ಇಂಗ್ಲೀಷಲ್ಲೇ ಹೇಳಿದೆ. ಸೊ ಡಿಸ್ಪ್ಲೇಲಿ ಬರ್ತಾ ಇರುತ್ತಲ್ಲ, ಆ ನಂಬರ್ಗೆ ನೀವು ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ಏನು ಹೇಳಿದೆ ಎಲ್ಲ ಪ್ರಾಡಕ್ಟ್ಗಳು ಕೂಡ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪುತ್ತೆ. ಅದರಲ್ಲೂ ಕೂಡ ಇನ್ಸ್ಟೆಂಟ್ ಮಿಕ್ಸ್ ಏನಿದೆ, ರಸಂ ಪೌಡರು, ಸಾಂಬಾರು ಪೌಡರು, ಎರಡು ನಿಮಿಷಕ್ಕೆ ರೆಡಿ ಆಗುವಂಥ ರಸಂ ಪೌಡರ್, ಎರಡು ನಿಮಿಷಕ್ಕೆ ರೆಡಿ ಆಗುವಂಥ ಸಾಂಬಾರು ಪೌಡರು, ಜೊತೆಗೆ ರೆಡಿ ಏನು ಇದು ಉಪ್ಪಿಟ್ಟು ಮಾಡುವಂಥದ್ದು, ಜೊತೆ ready mix, pongal instant mix ಏನಿದೆ ಇದು ಬಹಳ ನಿಮಗೆ ಉಪಯೋಗ ಆಗುತ್ತೆ. ಯಾಕಂದರೆ ಬೇರೆ ಸಾಂಬಾರು ಪೌಡ್ರ್ ನೀವು ಮನೇಲಿ ಮಾಡ್ಕೊಂಡ್ರೂ ಇದಂತೂ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಸೊ ಕೆಲವೊಬ್ಬರೆಲ್ಲ ಸಾಂಬಾರು ಪೌಡ್ರೆಲ್ಲ ಮಾಡ್ಕೊಳ್ಳಲ್ಲ, ಅಂಗಡಿಲೆಲ್ಲ ತಗೋತೀರಾ. ಸೊ ಅದರಲ್ಲೆಲ್ಲ ತುಂಬ ಪ್ರಿಸರ್ವೇಟಿವ್ಸು ಇದೆಲ್ಲ ಇರುತ್ತೆ. ಸೊ ಆದಷ್ಟು ಹೋಮ್ ಮೇಡು ನೀಟಾಗಿ ಮಾಡ್ತಾರಲ್ಲ ಅಂಥವ್ರ ಹತ್ರ ತಗೊಳ್ಳಿ. ಸೊ ಇವ್ರದ್ದು ಒಮ್ಮೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದ್ರೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವ್ರಿಗೆ ಒಳ್ಳೆ ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಅದಕ್ಕೋಸ್ಕರನೇ ನಿಮಗೂ ತಿಳಿಸ್ತಾ ಇದ್ದೀನಿ. ನಿಮಗೂ ಕೂಡ ಅನುಕೂಲ ಆಗುತ್ತೆ ಈ ವಿಡಿಯೋಯಿಂದ, ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಕೇಳ್ಕೊತೀನಿ. ಮೇಡಮ್, ಇದು ನಾನು ಪೊಂಗಲ್ ಮಾಡ್ತೀನಿ, ಮಾಡಿಬಿಟ್ಟು ಅಲ್ಲೇ ರಿವ್ಯೂ ವಿಡಿಯೋದಲ್ಲಿ ರಿವ್ಯೂ ಹೇಳ್ತೀನಿ ಮೇಡಮ್.
ಹ್ಞೂ, ಖಂಡಿತವಾಗ್ಲು ಮ್ಯಾಮ್, ಮಾಡಿ ಮ್ಯಾಮ್.
ಹಾಂ
ಟೇಸ್ಟ್ ನೋಡ್ಬಿಟ್ಟು ಹೇಳಿ ಮ್ಯಾಮ್ ನೀವೂನು.
ಹಾಂ ಸರಿ ಮೇಡಮ್, ಆಯಿತು.
Okay, ಹಾಂ, thank you ma'am, thank you so much ma'am.
Thank you madam, thank you, bye madam. ಮತ್ತೆ phone ಮಾಡ್ತೀನಿ. Okay madam, okay, bye madam.
Okay ma'am, ಹಾಂ, ಬಾಯ್ ಮ್ಯಾಮ್.
ಬನ್ನಿ, ಇವಾಗ ಅವ್ರು ಹೇಳಿರುವಂತಹ ರೆಡಿಮಿಕ್ಸ್ ಪೊಂಗಲ್ ಏನಿದೆ, ಈ ಒಂದು ಪೊಂಗಲ್ನ ಮಾಡೋಣ. ಒಂದು ಹತ್ತು ನಿಮಿಷಕ್ಕಾಗುತ್ತೆ ಅಂತ ಹೇಳಿದ್ದಾರೆ. ಏನೂ ಹಾಕಬೇಕಾಗಿಲ್ಲ. ಇದರಲ್ಲಿರುವಂತಹ ಏನು ಅವ್ರು ಪ್ರಾಡಕ್ಟ್ ಕೊಟ್ಟಿದ್ದಾರೆ, ಮಿಕ್ಸ್ ರೆಡಿ ಮಿಕ್ಸ್ ಏನಿದೆ, ಇದನ್ನು ಒಂದು ಲೋಟ ಹಾಕಬೇಕು. ಇದ್ರ ಜೊತೆಗೆ ಮೂರು ಕಪ್ ನೀರನ್ನು ಹಾಕಬೇಕು. ಹಾಕಿದ್ರೆ ಎಷ್ಟಾಗುತ್ತೆ, ಏನಾಗುತ್ತೆ, ರುಚಿ ಇರುತ್ತಾ ಏನು, ಇನ್ನೇನು ಆ್ಯಡ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಎಣ್ಣೆ ತುಪ್ಪ ಏನೂ ಆ್ಯಡ್ ಮಾಡೋಂಗಿಲ್ಲ, ಎಲ್ಲ ಕೂಡ ಅವರೇ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಬನ್ನಿ ಇವಾಗ ಟ್ರೈ ಮಾಡೋಣ. ಮೊದಲನೇದಾಗಿ ಇದೊಂದು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ್ದೀನಿ. ಸೊ ಇವಾಗ ಈ ಒಂದು ಪೊಂಗಲ್ನ ಒಂದು ಕಪ್, ಒಂದು ಲೋಟದಷ್ಟು ತಗೋತಾ ಇದ್ದೀನಿ. ಒಂದು ಲೋಟ ಹಾಕ್ತಾಯಿದ್ದೀನಿ, ಒಂದು ಕಪ್ಪು ಕುಕ್ಕರ್ಗೆ. ಇದಕ್ಕೆ ಮೂರು ಲೋಟ ನೀರು ಹಾಕ್ಬೇಕು. ಇನ್ನೊಂದು ಸ್ವಲ್ಪ ಹಾಕೊಬಿಡ್ತೀನಿ, ಸಾಲದೇ ಇದ್ದರೆ ಕಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಮೂರು ಗ್ಲಾಸ್ ನೀರನ್ನು ಹಾಕೋಣ. ಮೂರು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹಾಕಿದ್ನಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ನೀರನ್ನು ಹಾಕ್ತೀನಿ. ಇನ್ನು ಇದಕ್ಕೆ ಇನ್ನೇನು ಹ್ಯಾ ಆ್ಯಡ್ ಮಾಡೋಂಗಿಲ್ಲ. ಡೈರೆಕ್ಟ್ ಕುಕ್ಕರ್ನ ಮುಚ್ಚಿ ವಿಷಲ್ ಕುಗ್ಸೋದಷ್ಟೇ. ಕುಕ್ಕರ್ದು ಮುಚ್ಚಳ ಇಲ್ಲಿದೆ ಅನ್ಸುತ್ತೆ. ಇವಾಗ ಬಂದು ಕುಕ್ಕರ್ ಮುಚ್ಚಳವನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಗ್ಯಾಸ್ ಜಾಸ್ತಿ ಮಾಡಿದ್ದೀನಿ. ಸೊ ಈಗ ಮೂರು ವಿಷಲ್ ಆಗೋದನ್ನು ವೆಯ್ಟ್ ಮಾಡೋಣ. ಎಷ್ಟು ಮೂರು ವಿಷಲ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸ್ವಲ್ಪ ಹಾರಲಿ, ಆಮೇಲೆ ವಿಷಲ್ ತೆಗಿತೀನಿ. ಆಮೇಲೆ ನೋಡೋಣ ಟೇಸ್ಟ್ ಎಲ್ಲ ಹೇಗಿದೆ ಏನು ಅಂತ ಅಂತ ಅಂದ್ಬಿಟ್ಟು. ಸೊ ಇವಾಗ ವಿಷಲ್ ಕಂಪ್ಲೀಟಾಗಿ ಹೋಗಿದೆ. ಬನ್ನಿ ಇವಾಗ ಓಪನ್ ಮಾಡಿ ನೋಡೋಣ. ಸೊ ಸ್ಮೆಲ್ಲೆಲ್ಲ ಚೆನ್ನಾಗಿದೆ, ಇದು ನೋಡಿದ್ರೂ ಚೆನ್ನಾಗಾಗಿದೆ ಅಂತ ಅನಿಸ್ತಾ ಇದೆ. ಒಂದು ನಿಮಿಷ ನಿಮಗೆ ಹತ್ರದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಆಗಿದೆ ಇನ್ಸ್ಟ್ಯಾಂಟ್ ಪೊಂಗಲ್ಲು. ಈಗ ಟೇಸ್ಟ್ ಒಂದು ನೋಡಬೇಕು. ಟೇಸ್ಟ್ ನೋಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನೋಡಿದ್ರೆ ಎಲ್ಲ ಸರಿಯಾಗಿ ಆಗಿದೆ ಅಂತ ಅನಿಸುತ್ತೆ. ಬಟ್ ಇವಾಗ ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಬಿಸಿ ಇದೆ, ಸ್ವಲ್ಪ ಹಾರಲಿ, ಬಿಸಿ ತಿನ್ನಲಿಕ್ಕಾಗಲ್ಲ.
ಫಸ್ಟ್ ಕ್ಲಾಸಾಗಿದೆ. ಟೇಸ್ಟ್ ಕೂಡ ಸುಮ್ಮನೆ ಹೇಳ್ತಾ ಇಲ್ಲ ನಾನು, ಭಾಳ ಚೆನ್ನಾಗಿದೆ. ಎಲ್ಲ ಕೂಡ ಹದವಾಗಿದೆ. ನಾವೇ ಮಾಡಬೇಕಂದ್ರೆ ಸ್ವಲ್ಪ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಒದಗಿಸ್ಕೊಂಡು ಮಾಡೋದು ಹಿಂಸೆ. ಅರ್ಜೆಂಟಿಗೆ ಖಂಡಿತವಾಗ್ಲೂ ಮಾಡ್ಕೋಬೋದು. ಟ್ರಾವೆಲ್ ಮಾಡ್ತಿರೋಂಥ ಟೈಮಲ್ಲಿ ನಿಜಕ್ಕೂ ಇದು ಬಹಳ ಯೂಸ್ ಆಗುತ್ತೆ. ಜೊತೆಗೆ ಬ್ಯಾಚುಲರ್ಸ್ಗೆ ಪಾಪ ಅವ್ರಿಗೆಲ್ಲ ಮಾಡ್ಕೊಳಕ್ಕಾಗಲ್ವಲ್ಲ, ಅಥವಾ ಹೆಣ್ಮಕ್ಳೇ ಕೆಲ್ಸಕ್ಕೆ ಹೋಗುವಂಥವ್ರು ಒಬ್ಬರೇ ಇರ್ತಾರಲ್ಲ ರೂಮೆಲ್ಲ ಮಾಡ್ಕೊಂಡು ಅಂಥವ್ರಿಗೆ, ಅಥವಾ ಫ್ಯಾಮಿಲಿನೇ ಅಪರೂಪಕ್ಕೊಮ್ಮೆ ಎಲ್ಲ ಬೇಕಾಗತ್ತೆ. ಅಲ್ಲಿ ಯಾವಾಗ್ಲೂ ಎಲ್ಲ ಟೈಮ್ ಒಂದೇ ಥರ ಇರೋದಿಲ್ಲ, ಅಂಥವ್ರು ಕೂಡ ಯೂಸ್ ಮಾಡ್ಕೋಬೋದಾಗಿದೆ. ಒಂದು ಸೆಕೆಂಡ್, ಇನ್ನೊಂದು ಸ್ವಲ್ಪ ಜಾಸ್ತಿ ತಿಂದು ಹೇಳ್ತೀನಿ. ನಿಜಕ್ಕೂ ಬಹಳ ಚೆನ್ನಾಗಿದೆ. ಸೇಮ್ ಏನು ದೇವಸ್ಥಾನದ ಪೊಂಗಲ್ ಅಂತ ಏನು ಹೇಳ್ತೀವಿ ಅದೇ ರೀತಿಯಾಗಿದೆ. ಈ ಉಡುಪಿ ಹೋಟೆಲ್ಗಳಲ್ಲೆಲ್ಲ ಪೊಂಗಲ್ ಇರುತ್ತಲ್ಲ, ಸೇಮ್ ಅದೇ ರೀತಿಯಾಗಿದೆ, ಚೆನ್ನಾಗಿದೆ. ಹಂಡ್ರೆಡ್ ಮಾರ್ಕ್ಸ್ ಕೊಡ್ಬೋದು ಹೋಟೆಲ್ಲಿ, ಚೆನ್ನಾಗಿದೆ. ಬೇಕಿದ್ದವರು ನಾನು ಡಿಸ್ಪ್ಲೇಲಿ ಬರ್ತಿರೋಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ತರಿಸ್ಕೊಳ್ಳಿ. ಒಂದು ಸತಿ ಟ್ರೈ ಮಾಡಿ, ನಿಮಗೆ ಬಹಳ ಯೂಸ್ ಆಗುತ್ತೆ. ಯೂಸ್ ಆಗುತ್ತೆ ಅಂತ ಅನ್ಸಿದ್ರೆ ನೀವು ಮತ್ತೆ ಮತ್ತೆ ತರಿಸ್ಕೊಬೋದು. ಇಷ್ಟ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಪೊಂಗಲ್ ಟ್ರೈ ಮಾಡಿದ್ದೀನಿ, ಇನ್ನೊಂದು ದಿನ ಯಾವತ್ತಾದರೂ ಉಪ್ಪಿಟ್ಟನ್ನ ಟ್ರೈ ಮಾಡಿ ಒಂದು ವೀಡಿಯೋ ಮಾಡಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮನ್ಸಿದ್ರೆ ಮಾರ್ಗ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಶುರು ಮಾಡಿರೋ ಬಿಸ್ನೆಸ್ಸಿಂದ ಈಗ ಒಂಬತ್ತು ಕಂಟ್ರಿಗಳಿಗೆ ಇವರ ಒಂದು ಪ್ರಾಡಕ್ಟ್ಸ್ನ ರಫ್ತು ಮಾಡ್ತಾ ಇದ್ದಾರೆ, ಅಲ್ಲಿಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಶಿಲ್ಪ ಅವ್ರು ನಿಜಕ್ಕೂ ಒಂಥರ ಸಾಕಷ್ಟು ಹೆಣ್ಮಕ್ಳಿಗೆ ಮಾದರಿ ಅಂತ ಹೇಳ್ಬೋದು. ಅವರಿಗೂ ಕೂಡ ಅವರ ಬಿಸ್ನೆಸ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.